ಸ್ಥಳ: ಅಬ್ಬೂರು ಗ್ರಾಮವು ಚನ್ನಪಟ್ಟಣ ತಾಲ್ಲೂಕು ಕೇಂದ್ರದಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿದೆ. ಕಣ್ವ ನದಿಯು ಗ್ರಾಮದ ಬಳಿ ಹರಿಯುವುದರಿಂದ ಈ ಸ್ಥಳವು ನೈಸರ್ಗಿಕ ಸೌಂದರ್ಯವನ್ನು ಹೊಂದಿದೆ. ತಾಲ್ಲೂಕಿನ ಅಬ್ಬೂರಿನಲ್ಲಿರುವ ವ್ಯಾಸರಾಜ ಮಠವು ಒಂದು ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಮಹತ್ವದ ಸ್ಥಳವಾಗಿದೆ. ಸ್ಥಾಪನೆ ಮತ್ತು ಹಿನ್ನೆಲೆ: ಈ ಮಠವನ್ನು ಸುಮಾರು 600 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ರಾಜಗುರುಗಳಾಗಿದ್ದ ವ್ಯಾಸರಾಜರ ಗುರುಗಳಾದ ಶ್ರೀ ಬ್ರಹ್ಮಣ್ಯ ತೀರ್ಥರು ಸ್ಥಾಪಿಸಿದರು. ಇದು ಬ್ರಾಹ್ಮಣ ಸಮುದಾಯದವರ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಇತರ ಹೆಸರುಗಳು: ಈ ಮಠವನ್ನು ಬ್ರಹ್ಮಣ್ಯ ತೀರ್ಥರ ಬೃಂದಾವನ ಇರುವ ಕಾರಣದಿಂದ ಬೃಂದಾವನ ಮಠ ಎಂದು ಕರೆಯಲಾಗುತ್ತದೆ. ಅಲ್ಲದೆ ಕುಂದಾಪುರದ ಬಳಿ ಮಠಕ್ಕೆ ಸೇರಿದ ಆಸ್ತಿ ಇರುವುದರಿಂದ ಇದನ್ನು ಕೆಲವೊಮ್ಮೆ ಕುಂದಾಪುರ ವ್ಯಾಸರಾಜ ಮಠ ಎಂದು ಗುರುತಿಸಲಾಗುತ್ತದೆ. ಮಹತ್ವ: ಇಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರ ಜೀವಂತ ಸಮಾಧಿಯಾದ ಬೃಂದಾವನವಿದೆ. ಇಲ್ಲಿ ನಿತ್ಯವೂ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ವ್ಯಾಸರಾಜರು ಚಿಕ್ಕ ವಯಸ್ಸಿನಲ್ಲಿ ಇದೇ ಮಠಕ್ಕೆ ಬಂದು ಬ್ರಹ್ಮಣ್ಯ ತೀರ್ಥರಿಂದ ವಿದ್ಯಾಭ್ಯಾಸ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದರು. ಬ್ರಹ್ಮಣ್ಯ ತೀರ್ಥರ ಸಹೋದರರಾದ ಹಾಗೂ ಪ್ರಮುಖ ಹರಿದಾಸರಾದ ಶ್ರೀಪಾದರಾಜರು ಸಹ ವ್ಯಾಸರಾಜರ ವಿದ್ಯಾಭ್ಯಾಸದಲ್ಲಿ ಸಹಕರಿಸಿದರು ಎಂದು ಹೇಳಲಾಗುತ್ತದೆ. ವ್ಯಾಸರಾಜರ ನಂಟು: ಮಠವನ್ನು ಬ್ರಹ್ಮಣ್ಯ ತೀರ್ಥರು ಸ್ಥಾಪಿಸಿದ್ದರು. ವ್ಯಾಸರಾಜರು ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಪಡೆದ ಅಗಾಧ ಜನಪ್ರಿಯತೆ ಮತ್ತು ಪ್ರಭಾವದಿಂದಾಗಿ ಈ ಮಠವು ವ್ಯಾಸರಾಜ ಮಠ ಎಂದೇ ಪ್ರಸಿದ್ಧವಾಯಿತು. ವ್ಯಾಸರಾಜರು ದಾಸಕೂಟವನ್ನು ಪ್ರಾರಂಭಿಸಿದಾಗ ಪುರಂದರದಾಸರು, ಕನಕದಾಸರು ಸೇರಿದಂತೆ ಅನೇಕ ಹರಿದಾಸರು ಈ ಮಠಕ್ಕೆ ಭೇಟಿ ನೀಡಿದ್ದರು ಎಂಬ ಪ್ರತೀತಿ ಇದೆ. ಪುರಂದರದಾಸರು ಮಳೂರು ಅಪ್ರಮೇಯ ಸ್ವಾಮಿ ದೇವಸ್ಥಾನದ ನವನೀತ ಕೃಷ್ಣನ ವಿಗ್ರಹದಿಂದ ಪ್ರೇರಿತರಾಗಿ ಆಡಿಸಿದಳೆ ಶೋಧೆ ಜಗದೋದ್ಧಾರನ ಕೀರ್ತನೆಯನ್ನು ಬರೆದದ್ದು ಇದೇ ಪ್ರದೇಶದಲ್ಲಿ. ಬೃಂದಾವನಗಳು ಬ್ರಹ್ಮಣ್ಯ ತೀರ್ಥರಲ್ಲದೆ ಅವರ ನಂತರ ಮಠದ ಪೀಠವನ್ನೇರಿದ ಲಕ್ಷ್ಮೀಪತಿ ತೀರ್ಥರು, ಲಕ್ಷ್ಮೀನಾರಾಯಣ ತೀರ್ಥರು, ರಘುನಾಥ ತೀರ್ಥರು, ಲಕ್ಷ್ಮೀ ಮುನೇಶ್ವರ ತೀರ್ಥರು, ಲಕ್ಷ್ಮೀಧರ ತೀರ್ಥರು, ಲಕ್ಷ್ಮೀರಮಣ ತೀರ್ಥರು, ಲಕ್ಷ್ಮೀರಮಣ ತೀರ್ಥರು, ಲಕ್ಷ್ಮೀಶ ತೀರ್ಥರು, ಲಕ್ಷ್ಮೀನರಸಿಂಹ ತೀರ್ಥರು ಮುಂತಾದ ಯತಿಗಳ ಬೃಂದಾವನಗಳು ಇಲ್ಲಿವೆ. ಇವರೆಲ್ಲರೂ ಜೀವಂತ ಸಮಾಧಿಯಾಗಿದ್ದಾರೆ ಎಂದು ನಂಬಲಾಗಿದೆ. ಆರಾಧನಾ ಮಹೋತ್ಸವ. ಪ್ರತಿ ವರ್ಷ ಮೇ ತಿಂಗಳಿನಲ್ಲಿ ಶ್ರೀ ಬ್ರಹ್ಮಣ್ಯ ತೀರ್ಥರ ಆರಾಧನಾ ಮಹೋತ್ಸವವು 3 ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಸಂದರ್ಭದಲ್ಲಿ ಪಂಚಾಮೃತ ಅಭಿಷೇಕ, ಪ್ರವಚನ, ಜಾಗರಣೆ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಒಟ್ಟಾರೆಯಾಗಿ ಅಬ್ಬೂರಿನ ವ್ಯಾಸರಾಜ ಮಠವು ಶತಮಾನಗಳ ಇತಿಹಾಸ ಹೊಂದಿರುವ, ಅನೇಕ ಯತಿಗಳ ತಪೋಭೂಮಿಯಾಗಿರುವ ಮತ್ತು ಆಧ್ಯಾತ್ಮಿಕವಾಗಿ ಮಹತ್ವ ಪಡೆದಿರುವ ಪುಣ್ಯಕ್ಷೇತ್ರವಾಗಿದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನಪಟ್ಟಣ ತಾಲೂಕಲ್ಲಿರೋ ಅಬ್ಬೂರು ಗ್ರಾಮ ಇದು. ಈ ಅಬ್ಬೂರು ಗ್ರಾಮದಲ್ಲಿ ಇದು ಬ್ರಹ್ಮಣ್ಯ ತೀರ್ಥರ ಒಂದು ಮಠ ಇದು. ಈ ಮಠ ಬ್ರಹ್ಮಣ್ಯ ತೀರ್ಥರು 650, 600 ವರ್ಷಕ್ಕೂ ಹಳಬರು ಅವರು. 600 ವರ್ಷ ಆಗಿದೆ ಅವರ ಜನನ, ಅವರ ಅವತಾರ ಆಗಿ. 540 ವರ್ಷ ಆಗಿದೆ ಬೃಂದಾವನಸ್ಥರಾಗಿ. ಅವರು ಜೀವಿತಾವಧಿಯಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಅವರು ಪುರುಷೋತ್ತಮ ತೀರ್ಥರಿಂದ ಆಶ್ರಮ ಪಡೆದಿದ್ದಾರೆ. ಜೊತೆಗೆ ಅವ್ರು ಮಾಡಿರೋ ಮಹತ್ ಕಾರ್ಯ ಏನು ಅಂತಂದರೆ, ಏನು ನಾವು ವ್ಯಾಸರಾಜರು ಅಂತೀವಿ, ವ್ಯಾಸರಾಜರು ಅಂತ ಕರಿತೀವಿ. ಅವ್ರಿಗೆ ಅವ್ರ ತಾಯಿ ತಂದೆಯವರು ತುಂಬ ವಯೋವೃದ್ಧರಾಗಿದ್ದರು. ವಯೋವೃದ್ಧರಾಗಿದ್ದ ಕಾಲದಲ್ಲಿ ಮಕ್ಕಳಿಲ್ಲದೆ ತುಂಬ ಚಡಪಡಿಸ್ತಾ ಇದ್ದರು. ಅಯ್ಯೋ ಈ ಮಕ್ಕಳಿಲ್ದರೆ ಇದು ಸ್ವರ್ಗ ಪ್ರಾಪ್ತಿಯಾಗಲ್ಲ ಅಂತ ಹೇಳಿ ಇದೆಲ್ಲ ಹೇಳ್ತಾಯಿದ್ರು.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಪ್ರಾಪ್ತಿಯಾಗಲ್ಲ ಅಂತ ಹೇಳ್ತಾಯಿದ್ರು. ಆಗ ಅಂಥವ್ರಿಗೆ, ಅಂಥ ವಯೋವೃದ್ಧರಿಗೆ, ವಯೋವೃದ್ಧ ದಂಪತಿಗಳಿಗೆ ಪುತ್ರವತಿ ಭವ ಅಂದರೆ ಮಕ್ಕಳಾಗಲಿ ಅಂತ ಹರಸಿದ್ರು. ಎಲ್ಲರೂ ಆಶ್ಚರ್ಯಪಟ್ಟರು, ಏನು ಈ ವಯಸ್ಸಲ್ಲಿ ಮಕ್ಕಳಾಗತ್ತಾ ಅಂತ ಎಲ್ಲರೂ ಆಶ್ಚರ್ಯಪಟ್ಟರು. ಆದರೆ ಅವರು ಒಂದು ಬೇಡಿಕೆ ಇಟ್ಟರು ಬ್ರಹ್ಮಣ್ಯ ತೀರ್ಥರು, ಒಬ್ಬರು ಒಂದು ಎರಡು ಮಕ್ಕಳಾಗತ್ವೆ, ಒಂದನ್ನು ನೀವಿಟ್ಕೊಳ್ಳಿ, ಇನ್ನೊಂದನ್ನು ಮಠಕ್ಕೆ ಕೊಡಿ ಅಂತಂದರು. ಹಾಗೆಯೇ ಅವರು ಅವರ ಆಶೀರ್ವಾದದಂತೆ ಎರಡು ಮಕ್ಕಳಾದರು ಆ ದಂಪತಿಗಳಿಗೆ. ಆ ದಂಪತಿಗಳಿಗೆ ಎರಡು ಮಕ್ಕಳಾದರು. ಆ ದಂಪತಿಗಳಲ್ಲಿ ಒಬ್ಬರು ವ್ಯಾಸರಾಜು, ಅವರ ಸಹೋದರ ಇನ್ನೊಬ್ಬರು, ಅವ್ರ ಹೆಸರು ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಅವರು ವ್ಯಾಸರಾಜರ ಜನನ ಮೈಸೂರು ಜಿಲ್ಲೆ ಬನ್ನೂರಲ್ಲಾಗಿದೆ. ಬನ್ನೂರಲ್ಲಿ ಇವತ್ತಿಗೂ ಅವ್ರ ಬನ್ನೂರಲ್ಲಿ ಅವ್ರ ಮನೆ ಇವತ್ತಿಗೂ ಇದೆ. ಬ್ರಹ್ಮಣ್ಯ ತೀರ್ಥರಿಂದನೇ ಅವರು ವ್ಯಾಸರಾಜರು ಪ್ರಖ್ಯಾತಿ. ಅವರು ಜನನ ಪಡೆದು, ಜನ್ಮ ಪಡೆದು ಅವರ ಆಶೀರ್ವಾದದಿಂದ ಅವರ ತಾಯಿ ತಂದೆಯ ಗರ್ಭ ಸಂಜಾತರಾಗಿ ಜನಿಸಿ ಲೋಕ ಕಲ್ಯಾಣ ಮಾಡಿದ್ದಾರೆ. ಲೋಕ ಕಲ್ಯಾಣ ಮಾಡಿ ಬೇಕಾದಷ್ಟು ಪವಾಡಗಳು ಮಾಡಿದ್ದಾರೆ. ಬ್ರಹ್ಮಣ್ಯ ತೀರ್ಥರೇ ಸಾಕ್ಷಾತ್ ಸೂರ್ಯನೇ ಬ್ರಹ್ಮಣ್ಯ ತೀರ್ಥರಾಗಿ, ಸೂರ್ಯಾಂಶರು ಸಾಕ್ಷಾತ್ ಸೂರ್ಯದೇವರೇ ಬ್ರಹ್ಮಣ್ಯ ತೀರ್ಥರಾಗಿ ಅವತರಿಸಿ ನಮ್ಮನ್ನೆಲ್ಲ ಉದ್ಧಾರ, ಸಮಸ್ತ ನಾಗರಿಕರಿಗೂ ಬಂದವ್ರಿಗೆಲ್ಲ ಆಶೀರ್ವಾದ ಮಾಡಿ ಅವ್ರು ಬೇಡದ್ದನ್ನೆಲ್ಲ, ಅವ್ರು ಏನು ಬೇಡ್ತಾರೋ ಬೇಡದೆ ಹೋಗ್ತಾರೋ, ಅವರು ಬೇಡಿದ್ರು ಸರಿ ಬೇಡದೇರು ಸರಿ, ಅವರೇ ಅವರಾಗವರೇ ತಿಳ್ಕೊಂಡು ಎಲ್ಲರಿಗೂ ಅನುಗ್ರಹ ಮಾಡಿ ಅವ್ರಿಗೂ ಆಶೀರ್ವಾದ ಮಾಡಿ ಅವ್ರು ಬೇಡಿದ್ದನ್ನೆಲ್ಲ ಕೊಟ್ಟು ಇವತ್ತಿಗೂ ಎಲ್ಲರಿಗೂ ಸಾಕ್ತಾ ಇದೆ, ಎಲ್ಲರನ್ನೂ ಅನುಗ್ರಹ ಮಾಡ್ತಾ ಇದ್ದಾರೆ. ಬ್ರಹ್ಮಣ್ಯ ತೀರ್ಥರು ಕೊಟ್ಟ ಯಾರನ್ನ ವ್ಯಾಸರಾಜರು ಅಂತ ಕರಿತೀವೋ ಅವರೇ ರಾಯರಾಗಿದ್ದರು, ಅವರೇ ರಾಯರಾಗಿದ್ದರು, ವ್ಯಾಸರಾಜರೇ ರಾಯರು. ವ್ಯಾಸರಾಜರು ಕನಕದಾಸರಿಗೆ ಆಶ್ರಮ ಕೊಟ್ಟರು. ರಾಯರು ನೀವು ರಾಯರ ಮಹಿಮೆ ನೋಡ್ತಾ ಇದ್ದೀರಾ, ಮಂತ್ರಾಲಯ ಎಲ್ಲ ಕಡೆ ಅವ್ರ ಮಹಿಮೆ ಅಮೋಘವಾಗಿದೆ, ಅಪಾರವಾಗಿದೆ, ಅಮೋಘವಾಗಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಬ್ರಹ್ಮಣ್ಯ ತೀರ್ಥರು. ಅವರಿಂದನೇ ವ್ಯಾಸರಾಜರ ಪವಾಡ ಆಗಿರ್ಬೋದು, ರಾಯರ ಪವಾಡ ಆಗಿರ್ಬೋದು, ಅದೆಲ್ಲ ನಡೀತಿರೋದೇ ನಮ್ಮ ಬ್ರಹ್ಮಣ್ಯ ತೀರ್ಥರು. ತಮ್ಮ ಅಪೇಕ್ಷೆಗಳು ಏನೇ ಇರ್ಬೋದು, ಅವರ ಯಾವಾಗ್ಲೂ ಯಾವಾಗ ಬೇಕಾದ್ರೂ ಬಂದು ಬ್ರಹ್ಮಣ್ಯ ತೀರ್ಥರು ಬಂದು ಇಲ್ಲಿ ಕ್ಷೇತ್ರಕ್ಕೆ ಬಂದು ಬ್ರಹ್ಮಣ್ಯ ತೀರ್ಥರ ದರ್ಶನ ಪಡೆದು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಅವರು ತೀರ್ಥ ಪ್ರಸಾದ ಮಾಡಿಕೊಂಡು, ದಯಮಾಡಿ ತೀರ್ಥ ಪ್ರಸಾದ ಮಾಡಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಎಲ್ಲದಕ್ಕೂ ವ್ಯವಸ್ಥೆಗಳಿದೆ. ಸ್ವಾಮಿಗಳು, ಈಗಿನ ಸ್ವಾಮಿಗಳು ಲಕ್ಷ್ಮೀಂದ್ರ ತೀರ್ಥರು ಅಂತ ಅವರು ಬಹಳ ಸಾಕ್ಷಾತ್ ಬ್ರಹ್ಮಣ್ಯ ತೀರ್ಥರ ಅಪರಾವತಾರ ಅಂತಾರೆ. ನಡೆದಾರ ಬ್ರಹ್ಮಣ್ಯ ತೀರ್ಥರೇ ಅವರು ನಮ್ಮ ಕಣ್ಣಿಗೆ. ಎಲ್ಲರೂ ತುಂಬ ಅನುಗ್ರಹ ಮಾಡ್ತಾಯಿದ್ದಾರೆ ಅವರು. ಅವರು ಇವತ್ತು ವಿಶ್ರಾಂತಿಲಿದ್ದಾರೆ, ಈ ಟೈಮ್ ವಿಶ್ರಾಂತಿಲಿದ್ದಾರೆ. ಇವಾಗ ಧನುರ್ಮಾಸ ನಡೀತಿರೋದ್ರಿಂದ ಅವರು ಬೆಳಗಿನ ಜಾವ 2 ಗಂಟೆಗೆ ಎದ್ದು ಗೋಪಾಲಕೃಷ್ಣದೇವ್ರ ಪೂಜೆ ಮಾಡ್ತಾ ಇರ್ತಾರೆ, ಪೂಜೆ ಮಾಡಿರ್ತಾರೆ. ಆದ್ದರಿಂದ ಇವತ್ತು ಅವರು ನಿಮಗೆ ಭೇಟಿಯಾಗಕ್ಕಾಗಿಲ್ಲ, ಸ್ವಯಂ ಭೇಟಿಯಾಗಕ್ಕಾಗಿಲ್ಲ. ತಾವು ಯಾವಾಗ ಬಂದ್ರೂ ಅವ್ರನ್ನ ಭೇಟಿ ಆಗ್ಬೋದು, ಬ್ರಹ್ಮಣ್ಯ ತೀರ್ಥರ ದರ್ಶನ ಪಡಿಬೋದು, ವ್ಯಾಸರಾಜರ ದರ್ಶನ ಪಡಿಬೋದು, ಗೋಪಾಲಕೃಷ್ಣದೇವ್ರ ದರ್ಶನ ಪಡಿಬೋದು, ಪ್ರಾಣದೇವ್ರ ದರ್ಶನ ಪಡಿಬೋದು, ಯಥೇಚ್ಛವಾಗಿ ತೀರ್ಥ ಪ್ರಸಾದ ಸ್ವೀಕಾರ ಮಾಡ್ಬೋದು. ತೀರ್ಥ ಪ್ರಸಾದ ವ್ಯವಸ್ಥೆ ಇದೆ. ದಯಮಾಡಿ ಎಲ್ಲರೂ ಆಗಮಿಸಿ ಸಮೇತನಾದ ಗೋಪಾಲಕೃಷ್ಣ ದೇವರಲ್ಲಿ ನಮಸ್ಕರಿಸುತ್ತಾ ಬೇಡ್ಕೋತಾ ಇದ್ದೀನಿ. ಇಂದಿರಾರಮಣ ಅಸ್ಮಿನ್ ಗುರುವಂತರ ಮಧ್ವಂತರದ ಭಾರತೀಯ ರಮಣ ಮುಖ್ಯ ಪ್ರಣಾಂತಗತ ಸವಿಕರ್ಮಕ ಶ್ರೀ.